ಮಾಡ್ಕೊಂಡಿದ್ದಾನೆ.
ಟ್ರಸ್ಟಿ ಅಧ್ಯಕ್ಷ ಯಾವಾಗ ಒಮ್ಮೆ ತಾನಾಗಲಿ ಸ್ವಯಂ ಘೋಷಿತ ಟ್ರಸ್ಟ್ ಅಧ್ಯಕ್ಷ ಆತ, ಸಮಾಜ ಮಾಡಿದ್ದಲ್ಲ.
ಸಮಾಜ ಮಾಡಿಲ್ಲ.
ಹಾಂ, ಸ್ವಯಂ ಘೋಷಿತ ಟ್ರಸ್ಟ್ ಅಧ್ಯಕ್ಷ.
ಈಗ ಸ್ವಾಮೀಜಿಯನ್ನ ಬದಲಾವಣೆ ಮಾಡ್ತೀವಿ ಅಂತಂದ್ರೆ ಮುಂದಿನ ನಡೆ ಏನ್ ಸರ್?
19
ಯಾರು ಯಾವ ಸಮಾಜ? ಇಡೀ ಕರ್ನಾಟಕ ರಾಜ್ಯದ ಸಮಾಜ ಐತೆ ಇದು, Panchamasali ಸಮಾಜ.
ರಾಜ್ ಅವರಿಂದ ಐತೆ.
ಇವಾಗ ಕಾಶ್ಯಪ ಅಲ್ಲ, ಸಮಾಜ ಅಂದ್ರೆ ಕಾಶ್ಯಪ ಅಲ್ಲ, ವ್ಯಕ್ತಿಲಿಂದ ಸಮಾಜ ಅಲ್ಲ, ಸಮಾಜದಿಂದ ವ್ಯಕ್ತಿಗಳು. ಯಾರು ಅದು ಕಾಶ್ಯಪ? ಏನೋ ಒಂದು ತಾಲೂಕದ MLA ಇರಬೇಕು, ಅಲ್ಲಿ ಇಲ್ಕಲ್ಲ ಕುಂತ್ಕೊಂಡು ಏನಾರ ಹೇಳಿದ್ರೆ ಸಂಬಂಧ ಇಲ್ಲದ. ಇಡೀ ಕರ್ನಾಟಕದ Panchamasali ಸಮಾಜ ಎಲ್ಲರಿಗೂ ಸ್ವಾಮಿಗಳು ಹಿಂದದೀವಿ. ಅವರು ಇಡೀ Panchamasali ಸಮಾಜದ ಹೋರಾಟಕ್ಕಾಗಿ 2A ಮೀಸಲಾತಿ ಕೊಡಸಕ 700 ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ರು. ಇಡೀ ಭಾರತದ ಇತಿಹಾಸದಾಗ ಯಾವನಾರ ಪಾದಯಾತ್ರೆ 700 ಕಿಲೋಮೀಟ್ರು 100 ಕಿಲೋಮೀಟ್ರ್ ಮಾಡಿದ್ರೆ ತೋರಿಸಲಿ. ಅಂಥವ್ರನ್ನ ತನ್ನ ವೈಯಕ್ತಿಕ ಹಿತಾಸಕ್ತಿಗಾಗಿ ಏನೇನೋ ಮಾಡ್ತಾನಂದ್ರೆ ಅವಂಗ ಬುದ್ಧಿ ಭ್ರಮಣೆ ಆಗೈತೆ ಅಷ್ಟ, ಮತ್ತೇನಿಲ್ಲ.
ಇದರಿಂದ ಮನಸ್ಸಿಗೆ ನೊಂದ ಸ್ವಾಮೀಜಿಗಳ ಆರೋಗ್ಯ ಸ್ಥಿತಿ ಹಾಳಾಗೈತೆ.
ಅದಕ್ಕೆ ಅವರು ಇಂಥ ಕ್ಷುಲ್ಲಕ ಕಾರಣವನ್ನು ಹೇಳಿ ಇಂತಿಂಥ ಸಮಾಜ ಕೆಡುಕು ಶಕ್ತಿಗಳು ಏನು ಮಾಡಕತ್ತಾರ, ಸ್ವಾಮಿಗಳ ಹರಾಸ್ಮೆಂಟ್ ಮಾಡಕತ್ತಾರ. ಅದಕ್ಕೆ ಅವ್ರಿಗೆ ಮಾನಸಿಕ ಸ್ವಲ್ಪ ತೊಂದರೆ ಆಗಿ ನಾವು ಸಮಾಜಕ್ಕೆ ರಾಜ್ಯಕ್ಕೆ ಇಷ್ಟೆಲ್ಲ ಮಾಡಿದ್ರು ವೈಯಕ್ತಿಕ ಉಪಯೋಗಕ್ಕೆ ನಮ್ಮನ್ನು ಬಳಸಿಕೊಂಡು ಸಮಾಜನ ತನ್ನ ಉಪಯೋಗಕ್ಕೆ ಬಳಸ್ಕೊಳಕ್ಕೆ ಇಂಥ ನಾಟಕ ಮಾಡಕತ್ತಾನ. ಆತ ಒಬ್ಬ ಲಾಯಕ್ ಇರಲಾರ್ದಂಥ ವ್ಯಕ್ತಿ ಆತ. ಆತ ಸಮಾಜ ಬಗ್ಗೆ ಏನು ಹೇಳಕ್ಕೆ ಸಂಬಂಧ ಇಲ್ಲ.
ಓಕೆ, ನಿಮ್ಮ ಹೆಸರು ಸರ್?
ನನ್ನ ಹೆಸರು ದಾನನಗೌಡ ತೊಂಡ್ಯಾಳ ಅಂತ, ಯಲಬುರ್ಗಾ.